ಹಾಂ, ಇನ್ನೂ ಬಂದಿಲ್ಲ.
ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಪ್ರಸ್ತುತ ನಾವು ಮೈಸೂರು ಜಿಲ್ಲೆ ಯಾವ ಬಿಳಿಕೆರೆ, ಮೈಸೂರು ತಾಲೂಕೆಲ್ಲ, ಮೈಸೂರು ತಾಲೂಕು ಬಿಳಿಕೆರೆ ಹೋಬಳಿ ಯಾವ ಊರಿಗೆ ಬರುತ್ತಿದ್ದು?
ಹಾಂ, ಮೈಸೂರು ಸರ್.
ಮೈಸೂರು ತಾಲೂಕಲ್ಲ, ಹುಣಸೂರು ತಾಲೂಕು.
ಹಾಂ, ಹುಣಸೂರು ಹುಣಸೂರು ತಾಲೂಕಿದೆ.
ಹುಣಸೂರು ತಾಲೂಕಾ?
ಹ್ಞೂ,
ಹುಣಸೂರು ತಾಲೂಕು ಯಾವ ಹೋಬ್ಳಿಗೆ ಬರುತ್ತಿದ್ದು?
ಇದೇ ಹೋಬ್ಳಿ ಬಿಳಿಕೆರೆ.
ಮ ಬಿಳಿಕೆರೆ ಹೋಬಳಿ,
ಬಿಳಿಕೆರೆ ಹೋಬಳಿ ಯಾವ ಊರು? ಯಾವ ಊರು
ಇದು ಗಾಗೇನಹಳ್ಳಿ.
ಎಂಥದ್ದು?
ಹಾಂ, ಗಾಗೇನಹಳ್ಳಿ
ಗಾಗೇನಹಳ್ಳಿ ಅಂತ. ಸೊ ಶಿವು ಅಂತ ನಮ್ಮ ವಿಡಿಯೋ ನೋಡಿ ನಮಗೆ ಕರೆಸ್ಕೊಂಡಿದ್ದಾರೆ. ಸೊ ಶುಂಠಿ ಈಗ ಹುಟ್ಟಾಣಿಕೆ ಪ್ರಾರಂಭ ಆಗೈತೆ, ಹುಳುಗಳು ಕಡಿತಾ ಐತೆ ಬಿಸಿಲಲ್ಲಿ. ಸೊ ಎಲ್ಲೋದ್ರೂ ಇದೇ ಸಮಸ್ಯೆ ಶಿವ ಅವರೇ, ಎಲ್ಲೋದ್ರೂ ಹಿಂಗೆ ಹುಟ್ಟೈತೆ, ಬಡ್ಡಿಂದ ಸೀಕೊಂಬತ್ತೈತಿ.
ಸರ್. ಹಾಂ, ಅದೇನು ಸರ್ ಆಗ್ಯದ?
ಟೆಂಪ್ರೇಚರ್ I I ಆಯ್ತಲ್ಲ.
ಹಾಂ ಹಾಂ ಹಾಂ,
ಈಗ ನೀವೇ ಹತ್ತು ನಿಮಿಷ ನಿಂತ್ಕೊಳ್ಳಿ ನೋಡೋಣ.
ಹೌದು ಹೌದು.
ಈ ವರ್ಷ ಎಲ್ಲರದು ಅದೇ ಪ್ರಾಬ್ಲಮ್. ಯಾರವು ಶುಂಠಿ ನೆರಳಲ್ಲಿರೋ ಚೆನ್ನಾಗಿದಾವೆ ಅಷ್ಟೇ, ಬಿಸಿಲಲ್ಲಿರೋವು ನಾವು ಒಂಚೂರು ಮೇಂಟೈನ್ ಮಾಡಿರೋ ಚೆನ್ನಾಗಿದೆ. ಬೆಳಗ್ಗೆ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ, ಫುಲ್ ಬಿಸಿಲಲ್ಲಿ ಐತೆ, ಹೆಂಗೈತೆ ಶುಂಠಿ.
ಹ್ಞೂ,
ಬೆಳಿಗ್ಗೆ ಹಾಕಿದ್ದು, ಈಗ ಹೋಗಿದ್ದೆ ಅಲ್ಲಿ ಮುಗಿಸ್ಕೊಂಬಂದನು.
ಹಾಂ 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 ಸರ್, ಇದಕ್ಕೆ ಜಾಸ್ತಿ ನೀರು ಪೂರೈಕೆ ನೋಡ್ಬೇಕು ಸರ್ ಇದಕ್ಕೆ.
ಹಾಂ, ನೀರು ಕಡಿಮೆ ಮಾಡಬೇಡಿ. ಶುಂಠಿ ಒಟ್ಟಾಗಿ ಏನೋ ಮೆತ್ತ ಮೆತ್ತಗಾಗಿಲ್ಲ ತಾನೆ, ತೆಗೆದು ನೋಡಿದ್ರ ಅಲ್ವಾ?
ಹಾಂ, ತೆಗೆದು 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 ನೋಡಿದೆ,
ಫುಲ್ ಎಲ್ಲ ಗಟ್ಟಿ ಐತೆ ತಾನೆ.
ಎಲ್ಲ ಕಟ್ಟಿದೆ.
ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ನೀರು ಎಷ್ಟಾಗುತ್ತೋ ಅಷ್ಟು ಕೊಡಿ, ಪ್ರೋಬ್ ತರಿಸ್ಕೊಳ್ಳಿ, ಮಾಯಿಶ್ಚರ್ ಮೇಂಟೈನ್ ಮಾಡ್ಕೊಳ್ಳಿ. ಅದ್ರಲ್ಲಿ ತೋರಿಸುತ್ತೆ ನೀರು ಕೊಡಬೇಕಾ ಬೇಡವಾ ಅಂತ.
ಹ್ಞೂ ಹ್ಞೂ ಈ ಮಳೆ ಗಿಳೆ ಬಂದಾಗ.
ನೋಡಿ ಎಲ್ಲ ಹಿಂಗಾಗ್ತೈತೆ ಕತೆ, ಕಾಣಿಸ್ತೈತೆ ಇಲ್ಲಿ ಸೀದಾ ಇರೋದು.
ಹ್ಞೂ ಹ್ಞೂ
ಅದು ಪಕ್ಕದಲ್ಲಿ ಮರಿ ಬರುತ್ತೆ, ತಲೆ ಕೆಡಿಸ್ಕೋಬೇಡ್ರಿ, ಅದನ್ನು ಉಳಿಸ್ಕೋಬೇಕಷ್ಟೇ ನೀವು. ನೀರು ಚೆನ್ನಾಗಿ ಕೊಡ್ಬೇಕು, ಕಲ್ನೆಲ್ಲ ಅಲ್ವಾ, ಫುಲ್ ಸೀದೋಗ್ಬಿಡುತ್ತೆ ಶುಂಠಿ.
ಸರ್, ನೀರು ಎಲ್ಲಿ ಸರ್ ಒಂದೇ ಬೋರ್ ಇರೋದು, ಈ ಬೋರ್ದಾಗ ನೀರು ಬರ್ತಿಲ್ಲ.
ನೀರು ಚೆನ್ನಾಗಿ ಕೊಡ್ಬೇಕಿಲ್ಲ ಅಂತಂದರೆ ಹುಟ್ಟಲ್ಲ, ಹಂಗೆ ಬ್ಲಾಸ್ಟ್ ಆಗ್ಬಿಡುತ್ತೆ.
ಈ ಒಂದೊಂದರಲ್ಲೇ ಒಂದೊಂದರಲ್ಲೇ ಮಾಡ್ತಿದ್ದೀವಿ
ಎಷ್ಟಾಯ್ತು ಬಂಡವಾಳ ಎಲ್ಲ?
ಸರ್. ಆಗಿದೆ ಹದಿಮೂರು ಲಕ್ಷ ಆಗಿದೆ
ಹ್ಞೂ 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 ಹ್ಞೂ
ಪೂರ್ತಿ. ಬೋರಿನ ಹಿಡಿದು ಶುಂಠಿ ಹಿಡಿದು ಲೇಬರ್ ಖರ್ಚು ಜೆ
ಸ್ವಂತ ಜಮೀನಾ ಇಲ್ಲ ಬೇರೆಯವ್ರದ್ದಾ?
ಸರ್ ನಮ್ಮದೇ ನಮ್ಮದೇ ಸರ್ ಸ್ವಂತ.
ಸ್ವಂತ ಜಮೀನಾ ಬೇರೆಯವ್ರದ್ದು? ಸ್ವಂತ ಜಮೀನಾ?
ಹ್ಞೂ, ಸ್ವಂತ ಜಮೀನು.
ಅಯ್ಯೋ ನಿಮ್ಮ
ಫಸ್ಟು ಹತ್ತು ರೂಪಾಯಿ ಹಾಕ್ಬಿಟ್ಟಿದ್ವಿ, ಅದನ್ನೆಲ್ಲ ತೆಗೆಸ್ಬಿಟ್ಟು ಮಾಡಿದ್ವಿ.
ಹ್ಞೂ ಮಾಡಿರೋದೆಲ್ಲ ಸರಿ, ನೀರೇ ನೀರು ಸಾಕಾಗ್ತಿಲ್ಲ ಅನ್ನಿಸ್ತಾ ಇತ್ತು ನಂಗೆ ಯಾಕೋ. ನೀರು ಎಷ್ಟು ಜ ಟರ್ಬೋಶೈನ್ ಅಲ್ವಾ?
ಒಂದೇ ಒಂದೇ ಲೈನ್ ಸರ್ ಹೊಡೆಯೋದು. ಒಂದು ಹತ್ತು ನಿಮಿಷ ಮಾತ್ರ ಒಂದು ಐದು ಲೈನ್ ಹೊಡಿತಿದ್ದೆ, ಹತ್ತು ನಿಮಿಷ.
ಹಾಂ.
ಅದಾದ್ಮೇಲೆ ಒಂದೇ ಲೈನು. ಈ ಒಂದು ಲೈನೇ ಒಂದು ಹತ್ತು ಸೆಕೆಂಡ್ ಹತ್ತು ಸೆಕೆಂಡ್ ಅಷ್ಟೇ. ಈ ಮತ್ತೆ ಆಫ್ ಆಗುತ್ತೆ, ಆನ್ ಆಗುತ್ತೆ, ಆಫ್ ಆಗುತ್ತೆ, ಆನ್ ಆಗುತ್ತೆ ಇದರಲ್ಲಿ.
ಓಹೋ ಹೋ ಹೋ ಹೋ.
ಅದು ಬಂದ್ರೂ ಇದೊಂದು ಇದೊಂದು ಇಷ್ಟೇ ಸರ್ ಬರೋ ನೀರಿದು, ಫುಲ್ ಅಲ್ಲಿ ಗಂಡ ಹೋಗಲ್ಲ.
ಮತ್ತೀಗ ನೀರು ಅಕ್ಕಪಕ್ಕದಲ್ಲಿ ಯಾರ್ದಾರ ತೊಗೊಳ್ರಿ.
ಯಾರ್ದು
ಎಲ್ಲಾರ್ದು ಇವ್ರದ್ದು ಪಾಪ, ಇವ್ರು ಅವ್ರದ್ದು ಇವರೇ ಸರ್, ಅದು ಮೇಲ್ಗಡೆದು ಅವ್ರದ್ದು ಹಂಗೇನೆ ನೀರು ಪ್ರಾಬ್ಲಮ್ಮು.
ಹಾಂ, ಅಲ್ಲ ಯಾವ್ದಾದ್ರು ಲಾಂಗೇ ಇರಲಿ, ಒಂಚೂರು ಪೈಪ್ ಹಾಕ್ಕೊಂಡ್ಬಿಟ್ಟು ನೀರು ತೊಗೊಳ್ಳಿ, ನೀರು ಕ ಸಾಕಾಗ್ತಿಲ್ಲ.
ಇಲ್ಲ ಇಲ್ಲ ಅದಕ್ಕೆ ನೀರಿಲ್ಲ.
ಇಲ್ಲ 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 ಸರ್, ಈಗ ನಮ್ದೇನೆ ಸರ್ ಬಂದಿರೋ ಜಾಸ್ತಿ ನೀರದು.
ಹಾಂ,
ನಮ್ಮ ಬೋರ್ ಬಿಟ್ರೆ ಇನ್ನು ಯಾರು ಬೋರ್ ಬಂದೇ ನೀರಿಲ್ಲಿ. ಅದು ಇವ್ರು ಎರಡು ಬೋರ್ದು ನಮ್ಗೆ ಒಂದು ಬೋರ್ ಬಂದಿದೆ ನೀರದು.
ಈಗ ಎಷ್ಟು ತಕ ಹೊಡಿಯುತ್ತೆ ನೀರು? ಒಂದು ನಲ್ವತ್ತು ನಿಮಿಷ ನೋಡಿಯಲ್ಲ.
ಮಾಮೂಲಿ ಸರ್ ಹೊಡಿತೆ, ಕಂಟಿನ್ಯೂ ಹೊಡಿತಿದೆ.
ಹಾಂ
ಅಂದರೆ ಒಂದು ಐದು ಲೈನ್ ಮಾತ್ರ ಹತ್ತು ಹತ್ತು ನಿಮಿಷ ಕಾಲು ಗಂಟೆ ಹೊಡೆದ್ಬಿಟ್ಟು ಒಂದೊಂದೇ ಒಂದೊಂದೇ ಹಾಕಿ ಹಾಕೊಂಡು ಹೋಗ್ಬೇಕು.
ಹಾಂ,
ಒಂದು ಕಾಲು ಕಾಲು ಗಂಟೆ ಕಾಲು ಕಾಲು ಗಂಟೆ.
ಇದು ಎಲ್ಲಿಂದ ತಕ ಹೊಡಿತೈತೆ, ಅಲ್ಲಿಂದ ತಕ ಹೊಡಿತೈತಾ?
ಹಾಂ, ಇದೊಂದು ಇದೊಂದು ಸರ್, ಇದು ಇದೊಂದು ಇದೊಂದು ಸರ್ ಅಷ್ಟೇ, ಇವೆರಡೇ ಸರ್.
ವಾಟ್ರ್ ಸಾಕಾಗ್ತಿಲ್ಲ ಅನ್ಸುತ್ತೆ. ಹೂ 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 ನೀರು ಚೆನ್ನಾಗಿ ಕೊಡಿ, ಇಲ್ಲ ಅಂದರೆ ನಿಮ್ಮ ಹದಿಮೂರು ಲಕ್ಷ ಬಂಡವಾಳ ಹಾಕಿರೋದಲ್ಲ, ನೀರು ನಿಂತ್ಕೊಂಡು ಮ್ಯಾನೇಜ್ಮೆಂಟ್ ಮಾಡ್ಬೇಕು ನೀವು. ಜನ್ರೇಟ್ರಿಗೆ ಕುಡಿತೀರಾ, ಜನ್ರೇಟ್ರಿಗೆ ಕುಡಿಯೋಕ್ಕೂ ಅಲ್ಲಿ ನೀರಿಲ್ಲ ಅಂತೀರ.
ಜನ್ರೇಟರ್ ಹೊಡಿಬೇಕು, ನೀರು ಬೇಕಲ್ಲ ಸರ್ ಅದು.
ಅಯ್ಯೋ,
ಇಲ್ಲಿ ತರಿದ ಲಾರಿಗಳು ಸಿಗ್ತಿಲ್ಲ ಇದು ಬೋರ್ ತಕ್ಷಣ ಅಂದರೆ.
ಹಾಂ, ಇಷ್ಟೊಂದೆಲ್ಲ ಬಂಡವಾಳ ಹಾಕಿ ಈಗ ನೀರು ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಆಗಲಿಲ್ಲ ಅಂತಂದರೆ ಕಷ್ಟ ಆಗುತ್ತೆ ಶಿವ ಅವ್ರೆ. ನೋಡಿ ಹುಟ್ಟಿದ್ದೆಲ್ಲ ಏನಾಗ್ತಾಯಿದೆ ಅಂತ ನೋಡಿದ್ರಲ್ಲಿ
ಹ್ಞೂ ಸರ್,
ಕಲ್ಲು ನೀವು ಇನ್ನೂ ಹಾಯಿಸ್ಬೇಕಿತ್ತು.
ಕಲ್ಲು ಈ ಮೊನ್ನೆ ಮಳೆ ಬಂದಾಗ ಮೊನ್ನೆ
ಆ್ಯಕ್ಚುಲಿ ಕಲ್ಲೆಲ್ಲದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಶುಂಠಿ.
ಸರ್.
ನೋಡಿ ಇಲ್ಲಿ ಮೊಳಕೆ ಬಂದೈತೆ,
ಹಾಂ,
ಯಾವ ಔಷಧಿನೂ ಕೊಟ್ಟಿಲ್ಲ, ಯಾವ ಗೊಬ್ಬರನೂ ಕೊಟ್ಟಿಲ್ಲ. ನೀವು ಇನ್ನೂ ಈಗ ಹುಟ್ಟಿರೋದು ನೋಡ್ರಿ, ಬಡ್ಡೆಯಿಂದ ಸೀಕೊಂಬತ್ತೈತಿ.
ಹೌದು, ಕೆಳಗಡೆ ಮಾಮೂಲಿ ಇದು ಸರ್ ಹಾಕಿದ್ವಿ, ಗೊಬ್ಬರ ಹಾಕಿದೀವಿ ಕೆಳಗಡೆ. ಅದು
ಅದು ಅದಲ್ಲ ಅದಲ್ಲ ಮೇಲ್ಗಡೆ ಹೇಳಿದ್ದು.
ಇಲ್ಲ, ಮೇಲ್ಗಡೆ ಇನ್ನೂ ಕೊಡಿಲ್ಲ ಸರ್ ಅದು.
ಹ್ಞೂ, ಏನು ಕೊಡೋಕೆ ಹೋಗಬೇಡಿ, ಫಸ್ಟ್ ನೀರು ಕೊಡಿ ಕ್ಲೀನಾಗಿ.
ಹ್ಞೂ ಹ್ಞೂ ಹ್ಞೂ
ವಾಟ್ರ್ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಆಗ್ತಿಲ್ಲ ಅನ್ನಿಸ್ತೈತೆ ನೋಡಿದರೆ. ನೀರು ಕರೆಕ್ಟಾಗಿ ಮೇಂಟೈನ್ ಮಾಡಿರೋದು ಕರೆಕ್ಟಾಗಿ ಇಪ್ಪತ್ತೆರಡು ದಿನಕ್ಕೆ ಶುಂಠಿ ಹೆಂಗೈತೆ ಗೊತ್ತಾ?
ಮಳೆ ಬಿದ್ದರೆ ಹೊರಗೆ
ದೊಡ್ಡಬಾಳು, ಹ್ಞೂ ಸುಂಡ್ವಾಳು ಸುಂಡ್ವಾಳು ಅಮರಣ್ಣ ಅಂತ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ. ಇಪ್ಪತ್ತೆರಡು ದಿವಸನ ಮೂವತ್ತೆರಡು ದಿವಸನ ಐತೆ ಶುಂಠಿ.
ಹ್ಞೂ
ನೀರು ಕರೆಕ್ಟಾಗಿ ಮ್ಯಾನೇಜ್ಮೆಂಟ್ ಆಗಬೇಕು. ಕಲ್ನೆಲ್ಲ ಎಷ್ಟು ನೀರು ಕೊಟ್ಟರು ಸಾ ತಾಣುತ್ತಿ. ಕುಡ್ದೆಳೆಯುತ್ತಲ್ಲ ಸಖತ್ತು ನೀರು ಚೆನ್ನಾಗಿ ತಾಣುತ್ತಿದ್ದು.
ಸರ್. ಹ್ಞೂ ಸರ್,
ಮಳೆ ಏನಾದರೂ ಆಗಿತ್ತ ಹೋಗ್ಲಿ?
ಈ ಮೊನ್ನೆ ಆಗಿ ಸರ್ ಮಳೆ ಅಷ್ಟೇ.
ಬೇಕಾದ್ರೆ ನೆಳ್ಳಲ್ಲಿರೋದು ಅಬ್ಸರ್ವ್ ಮಾಡಿ, ಹುಟ್ಟಿರುತ್ತೆ ಚೆನ್ನಾಗಿ.
ಹ್ಞೂ ಹ್ಞೂ ಮೊನ್ನೆ ಸರ್ ಮಳೆ ಆಗಿದ್ದು.
ಹ್ಞೂ
ಇದು ಹಾಕಿದ್ಮೇಲೆ ಸರ್ ಎರಡೇ ಎರಡು ದಿನ ಸರ್ ಮಳೆ ಬಂದಿರೋದು.
ಹ್ಞೂ ಹ್ಞೂ
ಎರಡು ತಿಂಗಳಿಂದ ಎರಡು ಸಲ ಮಳೆ ಬಂದಿದೆ.
ಹಿಂಗೆ ಆಗಿದ್ರೆ ಓದ್ಕೊಂಡಿದ್ದೆ ಯಾರೋ ಶುಂಠಿ ಸೇರ್ಸಕ್ಕೆ.
ಹ್ಞೂ
ಹಾಂ,
ನೀರು ಕಮ್ಮಿ ಆಯ್ತದೆ ಅಂತ ಗೊತ್ತಾಗಿದ್ರೆ ಯಾರು.
ಈ ಟೆಂಪ್ರೇಚರ್ ಬರುತ್ತೆ ಅಂತ ಯಾರಿಗೆ ಗೊತ್ತಿತ್ತಪ್ಪ?
ಹೌದು ಸರ್, ಯಾರು ಗೊತ್ತಿಲ್ಲ ಸರ್ ಅದು.
ಈ ವರ್ಷನೇ ಎಲ್ಲ ವಾಟರ್ ಪ್ರಾಬ್ಲಮ್ ಆಗ್ಬಿಟ್ಟು ಶುಂಠಿಗಳೆಲ್ಲ ಹೆಂಗಾಗೈತೆ ಅಂತಂದರೆ ಹೇಳ್ಬಾರ್ದು ನೋಡಿ. ನಿಮ್ಮದೇ ಕಾಣಿಸ್ತೈತಲ್ಲ. ನಮ್ಮವ್ರ ರೈತರ ಒಂಚೂರು ನಾವು ಗುಣಿ ಗೊಬ್ಬರ ಎಲ್ಲ ಕೊಟ್ಕೊಂಡು ವಾಟರ್ ಕರೆಕ್ಟಾಗಿ ಮ್ಯಾನೇಜ್ಮೆಂಟ್ ಮಾಡಿಸಿದೀವಲ್ಲ, ಹಂಗಾಗಿ ಒಂಚೂರು ನೋಡಂಗವೆ ನೋಡಿ. ಇಲ್ಲೆಲ್ಲ ನೆರಳು ಬೀಳುತ್ತೆ ಅನ್ಸುತ್ತೆ ಇಲ್ಲಿ.
ಸರ್. ಹ್ಞೂ ಸರ್, ನನ್ನ ಹತ್ರ.
ನೆರಳಲ್ಲಿ ಬೇಕಾದ್ರೆ ನೋಡಿ ಹುಟ್ಟಿರುತ್ತೆ. ಅಂದ್ರೆ ನೀವು ಎರಡು ಶಿಫ್ಟ್ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡಿದ್ದೀರ.
ಹ್ಞೂ ಸರ್, ಈಗ ಸರ್ ಹಾಕಿದ್ದು, ಈಗ ಒಂದು ವಾರ ಆಯ್ತು ಅಷ್ಟೇ, ಹದಿನೈದು ದಿನ ಆಯ್ತು ಹಾಕಿದ್ದು.
ಹ್ಞೂ, ನೀರನ್ನ ಚೆನ್ನಾಗಿ ಕುಡಿ ಫಸ್ಟು, ಎಲ್ಲ ಹುಟ್ಲಿ.
ಹ್ಞೂ ಹ್ಞೂ
ಹುಟ್ಟಿದ ಮೇಲೆ ಏನು ಬೇಕಾದ್ರೂ ಮಾಡೋಣ, ಹುಟ್ಟದಲ್ಲೇ ಏನು ಮಾಡೋಕ್ಕಾಗುತ್ತೆ.
ನಾಳೆ ನೋಡೋದ, ನಾಳೆ ಶುಂಠಿ ಒಂದು.
ನಾಳೆಯಿಂದಲ್ಲ?
ಹ್ಞೂ ಸರ್, ನಾಳೆಯಿಂದ ಹೇಳಿದ್ದಾರೆ ಮಳೆಯಿಂದ.
ಹ್ಞೂ, ಬಂದ್ಬಿಡ್ಲಿ ನಾಳೆಯಿಂದ ಕಂಟಿನ್ಯೂ.
ಅದೇ ಕಂಟಿನ್ಯೂ ಕಂಟಿನ್ಯೂ ಅಂತ ಹೇಳಿದ್ದಾರೆ.
ಹ್ಞೂ,
ಕಂಟಿನ್ಯೂ ಆಗ್ಬಿಟ್ರೆ ಒಳ್ಳೇದೇ.
ಮಳೆ ಬಂದರೆ ನಿಮಗೆ ಇನ್ನೊಂದು ಒಂದು ಹತ್ತು ದಿವ್ಸದೊಳಗೆ ಎಲ್ಲ ಮೇಕ್ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ. ಎಲ್ಲ ಸರ್, ದನಿ ಗೊಬ್ಬರ, ಕೋಳಿ ಗೊಬ್ಬರ ಪ್ರತಿಯೊಂದು ಕೊಟ್ಟಿದ್ದೀವಿಲ್ಲ.
ಮೇಯ್ನ್ ವಾತಾವರಣ ಸಪೋರ್ಟ್ ಮಾಡಬೇಕಲ್ಲ, ನಾವೆಲ್ಲ ಕೊಟ್ಟಿರ್ತೀವಿ ನೀರು.
ವಾತಾವರಣ, ನೀರು ಸಪೋರ್ಟ್ ಮಾಡ್ಬೇಕು ಸರ್ ಅದು.
ಮೇಯ್ನ್ ವಾತಾವರಣ ಟೆಂಪ್ರೇಚರು ನೀವು ಹುಟ್ದಾಗ್ಲಿಂದ ಇಷ್ಟಕ್ಕೆ ಹೋಗಿತ್ತಾ ಈ ಭಾಗದಲ್ಲಿ?
ಎಲ್ಲ ಹೋಗಿಲ್ಲ ಸರ್, ಇವತ್ತೇ ಫಸ್ಟ್ ಈಗಲೇ ಈಗ ತಿಂಗಳೇ ಸುಮಾರು.
ಈ ವರ್ಷ ಅದಲ್ಲಿ ಆಗಿರೋವಷ್ಟು ಟೆಂಪ್ರೇಚರು ನಮ್ದು ಬಿಡಿ, ನೀವು ಹುಟ್ದಾಗ್ಲಿಂದಲೂ ನೀವು ನೋಡಿದ್ರೆ ಈ ಭಾಗದಲ್ಲಿ?
ಹೌದು,
ನಾವಂತೂ ನೋಡಿಲ್ಲ. ಮೂವತ್ತೆಂಟು ಡಿಗ್ರಿ, ಮೂವತ್ತೊಂಬತ್ತು, ರಾಯಚೂರು ನಲವತ್ತು, ನಲವತ್ತೆರಡು, ನೆನೆಸ್ತು ನಮ್ಮ ತಿಪಟೂರು ನಲವತ್ತೆರಡು ಡಿಗ್ರಿ, ನಲವತ್ತೆರಡು ಡಿಗ್ರಿ.
ನಲ್ವತ್ತು ನಲ್ವತ್ತು ಡಿಗ್ರಿ ಎಲ್ಲ ಬಂತಲ್ಲ ಸರ್, ನಲ್ವತ್ತೆರಡು ಡಿಗ್ರಿ ಅದು.
ತೆಂಗಿನ ಮರ ಸುತ್ತ ಇರೋ ಚೆನ್ನಾಗಿದ್ದಾವೆ, ಮಧ್ಯದಲ್ಲಿರೋವೆಲ್ಲ ಬರುಷ್ಟು. ಸೊ ಬರುಷ್ಟು ಅಂದರೆ ಒಣಗೋಗ್ತಾ ಐತೆ, ಸುಟ್ಟು ಉರಿದು.
ಹ್ಞೂ ಹ್ಞೂ
ಫ್ಲಾ ಎಂಟು ಎಕರೆ ಫ್ಲ್ಯಾಟ್ ಕಣ್ರಿ, ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ ನಾನು. ಅವ್ನು ನೋಡ್ಬಿಟ್ಟೆ, ಕಣ್ಣಲ್ಲಿ ನೀರು ತುಂಬ್ಕೊಂಡು ಸುಮ್ಮನ್ಬಿಟ್ಟೆ.
ಆಯ್ತು ಸರ್, ಯಾರು ಆಗಿದೆ ಸರ್ ವಿಡಿಯೋದು? ಅದು ಎಷ್ಟೋ ಮೂವತ್ತೆಂಟು ಲಕ್ಷ ಖರ್ಚು ಮಾಡಿ ರಾಮಪಟ್ಟಿದ್ದಾನೆ.
ಹ್ಞೂ,
ಹಾಂ, ಎಂಟು ಎಕರೆಗೆ. ಹೌದು ಹೌದು.
ಏನು ಮಾಡ್ತೀರಾ, ಬೇರೆಯವ್ರ ಜಮೀನೆಲ್ಲ ಮಾಡ್ಕೊಂಡು ದೊಡ್ಡ ದೊಡ್ಡ ತೆಂಗಿನ ಮರ ಬಿಸಿಲಲ್ಲಿ ಬಿದ್ದಿತ್ತು.
ಹಾಂ ಹಾಂ
ತೆಂಗಿನ ಮರಗಳೇ ತಡಿತಿಲ್ಲ ನೋಡ್ರಿ, ಎಲ್ಲ ಸುಟ್ಟೋದಂಗೆ ಆಗ್ತೈತೆ ಅಲೆ.
ಓ ಸರ್ ಸರ್.
ಅಂಥದ್ರಲ್ಲಿ ಎಳೆ ಶುಂಠಿ ತಡೆಯುತ್ತಾ?
ಹ್ಞೂ
ಬಯೋ ಫರ್ಟಿಲೈಸರ್ಸ್ಗಳನ್ನೇ ಕೊಟ್ಕೊಬೇಕು ಉಟ್ಕೊಂಡಿರೋರು ಅಷ್ಟೇ. ಈಗ ಕೆಮಿಕಲ್ಗಳು ಸವಾಸಕ್ಕೆ ಹೋಗ್ಬಾರ್ದು ನಾನು ಕೇಳಿರಿ. ನಿನ್ನೆ ಈಗ ಒಂದು ಫೋನ್ ಬಂದಿತ್ತು, ಯಾವ ಊರು ಅದೆಂಥದ್ದು ಊರು ತಡ್ರಿ ಒಂದು ನಿಮಿಷ. ಹ್ಞೂ, ಇಲ್ಲೆಲ್ಲ ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಆತಿ.
ಯಾವ ಕಡೆ ಸರ್? ಈ ಕಡೆನಾ ಈ ಕಡೆನಾ?
ಊರ ಹೆಸ್ರು ಗೊತ್ತಿಲ್ಲ, ಲೊಕೇಶನ್ ಹಾಕಿದ್ದಾರೆ, ಈಗ ಅಲ್ಲಿಗೆ ಹೋಗ್ಬೇಕು.
ಹಾಂ ಹಾಂ
ಮೈಸೂರಿಗೆ ಹೋಗಿ ಡ್ರೆಂಚಿಂಗ್ ತಂದು ಡ್ರೆಂಚಿಂಗು ಅಂತ ಡ್ರೆಂಚಿಂಗ್ ಮಾಡೋರೆ ಎಲ್ಲ.
ಹಾಂ
ನಾನೊಂದು ವೀಡಿಯೋ ಹಾಕಿದ್ನಲ್ಲ ನಿಮಗೆ, ಮಧ್ಯದಲ್ಲಿ ಸುಟ್ಟೋಗ್ತೈತಲ್ಲ ಹಂಗೆ ಸುಟ್ಟೋಗ್ತೈತೆ ಅನ್ ಶುಂಠಿ ಡ್ರೆಂಚಿಂಗ್ ಮಾಡ್ತಿದ್ದಂಗೆ.
ಹಾಂ ಹಾಂ. ಡ್ರಂಚಿಂಗ್ ಮಾಡಿದ ತಕ್ಷಣ ಅದು ಯಾವ ಟೈಮ್ ಡ್ರಂಚಿಂಗ್ ಮಾಡ್ಬೇಕು ಸರ್ ಅದು?
ಡ್ರೆಂಚಿಂಗ್ ಅಂತಂದರೆ ಈ ಟೆಂಪ್ರೇಚರಲ್ಲಿ ಕೆಮಿಕಲ್ ಸವಾಸಕ್ಕೆ ಹೋಗ್ಬಾರ್ದು. ಯಾಕೆ ಗೊತ್ತಾ, ಸ್ಟ್ರೆಸ್ಸಲ್ಲಿರುತ್ತೆ ನೋಡಿ ಗಿಡ,
ಹ್ಞೂ ಹಾಂ ಹಾಂ ಹಾಂ. ಅದೇ ಇದ್ರ ಥರ ಇರುತ್ತೆ ಇದು.
ಸ್ಟ್ರೆಸ್ಸಲ್ಲಿರುತ್ತೆ, ಅದನ್ನು ತನ್ನನ್ನು ತಾನು ಸುಧಾರಿಸ್ಕೊಳಕ್ಕೆ ಆಗ್ತಿರಲ್ಲ.
ಹಾಂ ಹಾಂ
ಅಂಥ ಟೈಮಲ್ಲಿ ಏನಾಗುತ್ತೆ, ನೀವು ಡ್ರೆಂಚಿಂಗ್ ಕೊಡ್ತೀರ, ಅದನ್ನೇ ತಾಣೋ ಕಾಲ ಇದು ಆಗಲ್ಲ, ಸತ್ತೋಗ್ಬಿಡುತ್ತೆ.
ಹಾಂ, ಸುತ್ತಾಗುತ್ತೆ ಅದು. ಆ ಬಿಸಿಲಿಗೆ ಟೆಂಪ್ರೇಚರ್ಗೆ ಅದು ತಡೆಯಲ್ಲ ಸರ್ ಅದು.
ಹಾಂ, ತಡೆಯಲ್ಲ ತಾನೆ. ಅವ್ರು ಲೊಕೇಶನ್ ಹಾಕಿದ್ದಾರೆ, ಈಗ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಸೀದಾ.
ಹ್ಞೂ ಹ್ಞೂ ಸರ್, ಈಗ ನಮ್ಗೆ ಡ್ರಂಚಿಂಗ್ ಬೇಕು ಅಂದರೆ ಮತ್ತೆ ನಾವು ಇದೆಲ್ಲ ಇನ್ನೂ ಟೈಮ್ ಬೇಕಲ್ಲ ಸರ್ ಅದು
ಹುಟ್ಟಬೇಕು ಹುಟ್ಟಬೇಕು, ಹುಟ್ಟೋ ತನಕ ಏನು ಬೇಡ,
ಇವಕ್ಕೆಲ್ಲ ಕ್ಲೀನಾಗಿ
ಮುಟ್ಬೇಕು.
ಫಸ್ಟು ಎಲ್ಲ ಹುಟ್ಟಬೇಕು. ಹುಟ್ಟಿದ ಮೇಲೆ ಏನು ಬೇಕಾದ್ರೂ ಮಾಡೋಣ. ನೀರು ಮ್ಯಾನೇಜ್ಮೆಂಟ್ ಮಾಡಿ ಹುಟ್ಟಿಸ್ಕೊಳ್ಳಿ, ಆಮೇಲೆ ಏನು ಬೇಕಾದ್ರೂ ಮಾಡ್ಬೋದು. ಇನ್ನೂ ಹುಟ್ಟಬೇಕು.
ಏನೇನು ಮಾಡೋದಂದ್ರೆ.